ಏನಂತ್ರಿ?
ಎಲ್ಲ ಸೂಪರ್ ಆಗ್ಲಿ, ನಮ್ಮ ಸಾಹೇಬ್ರಿನ ಮುಂದುವರಿಲಿ, ನಮ್ಮ ಆಸ್ಮಾಕ್ ಸಾಹೇಬ್ರ ಮುಂದುವರಿಲಿ, ನಮಗಿಂತ ವರ್ಷ ವರ್ಷ ಸೂಪರ್ ಹೆಚ್ಚಾಗ್ಲಿ.
ಹಾ. ಹಾ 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 ಹಾ
ಅಗ್ದಿ ಮೊನ್ನೆ ಹೇಳ್ಕೊಂಡೋಗಿ ಸಕ್ಷ ಬಸವಣ್ಣವ್ರ ಕೈ ಎತ್ತಿ ಹೇಳಿದಂಗ,
ಹಾ ಹಾ ಏ ಅದು ಅದು ಕೈ ಹಿಂತೆಗಿ,
ಬಸವಣ್ಣವ್ರ ಕೈ ಎತ್ತಿ ಹೇಳಿದಂಗ ಮ್ಯಾಲ ವಿಮಾನದಾಗ ಅಡ್ಡಾಡ್ಸಕ್ ನಾನ್ ಕರ್ಕೊಂಡವ್ರಿಲ್ಲ ಹೆಣ್ಮಕ್ಳ್ರಿ.
ಕೈ ಹಿಂತೆಗಿರಿ.
ಏನ್ರಿ, ಎರಡ್ ಸಾವಿರ ರೂಪಾಯಿ ಅಂತೂ ಸೂಪರ್ ಮಾಡಿದಾರ್ರಿ. ಸಂತಿಗೆ ಉಪಯೋಗ ಅದಾವು, ಶುಗರ್ ಬಿ ಪಿ ಗುಳಿಗ್ಯಾರ ಉಪಯೋಗ ಅದಾವು. ಎಲ್ಲಾರ್ಗಿನು ಎರಡ್ ಸಾವಿರ ರೂಪಾಯಿ ಅಂತೂ ಬಹಳ ಅನುಕೂಲ ಮಾಡ್ಯಾರ. ನಮ್ ಎಮ್ ಎಲ್ ಎ ಸಾಹೇಬ್ರ ಇನ್ನ ಎತ್ತರ ಬರ್ಲಿ, ಚಲೋ ಆಗ್ಲಿ. ನಮ್ ಊರ್ ಜನ ಎಲ್ಲಾರು ನಿತ್ಯ ಎಲ್ಲಾರು ನಾವ್ ಉಪಯೋಗ ಮಾಡತ್ತೇವು. ಎಲ್ಲ ಸೂಪರ್ ಆಗ್ಲಿ ಅಂತೇಳಿ ಆ ದೇವ್ರಂತ ನಾ ಬೇಡ್ಕೋತೇವ್ರಿ.
ಏನ್ ಹೆಸರು ಏನಮ್ದ?
ಶಾರಮ್ಮ ರೀ, ಶಾರಮ್ಮ ದಯಮಟ್ಟಿ ರೀ. ಅಡ್ಡಾಡ್ ಬಂದಾರ ಧರ್ಮಸ್ಥಳ, ಉಡುಪಿ, ಮಂತ್ರಾಲಯ, ಮಗಳೆಲ್ಲ ಅಡ್ಡಾಡ್ ಬಂದಾಳ್ರಿ.
ಎಲ್ಲ. ಹ್ಞೂ.
ನಮ್ಮ ಸ್ವಲ್ಪ ಕಣ್ ಕಾಣೋದಿಲ್ಲ, ನಾವ್ ಹೋಗಿಲ್ರಿ ಸರ.
ಹಾಂ. ಇಲ್ಲ ಬಮ್ಮ, ಎರಡು ಸಾವಿರ ರೂಪಾಯಿ ಬರತ್ತಲ್ಲ.
ಅಗ್ದಿ ನಿಜವಾಗಿ ಬರತ್ತವ್ರಿ. ಸಿದ್ದರಾಮಯ್ಯ ಅಪ್ಪಾಜಿ ನೆನೆಸ್ಬೇಕು, ಸಿದ್ದರಾಮಯ್ಯ ಅಪ್ಪಾಜಿ ನೆನೆಸಿ ರೊಕ್ಕ ತಗೊಳತ್ತೇವ್.